SSS indu creations ವೀಕ್ಷಕರಿಗೆಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ.
ಎಷ್ಟೋ ಜನ ತಮ್ಮ ಬಣ್ಣ ಕಪ್ಪು, ತಾವು ಕಪ್ಪಗಿದ್ದೀವಿ ಅಂತ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಇನ್ನು ಮುಂದೆ ಹಾಗೆ ಬೇಜಾರು ಮಾಡ್ಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಹೇಗೆ ನಾವು ಬೆಳ್ಳಗಾಗೋ ಆಗ್ಬೋದು ಅಂತ ಒಂದು ಉಪಾಯ ಹೇಳ್ಕೊಡ್ತೀನಿ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ.
ನೋಡಿ, ಬೆಳ್ಳಗಾಗೋದಕ್ಕೆ ಬೇಕಾಗಿರೋದು ಇಷ್ಟೇ ಇಷ್ಟೇ ಪದಾರ್ಥಗಳು. ಅದು ಇನ್ನು ಎಲ್ಲ ಮನೆಯಲ್ಲಿರುವಂಥದ್ದೇ. ಇದು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಸಾಮಾನ್ಯ ಮನೆಯಲ್ಲೇ ಇರುತ್ತೆ. ಮತ್ತು ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಮನೆಯಲ್ಲೇ ಇರುತ್ತೆ. ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ. ಮತ್ತು ಮೊಸರು, ಮೊಸರು ಪ್ರತಿದಿನ ಉಪಯೋಗಿಸ್ತೀವಿ, ಮೊಸರು ಇದ್ದಿರುತ್ತೆ. ಮತ್ತು ಟೊಮೊಟೊ, ಎಲ್ಲನೂ ಮನೇಲಿರುವಂಥ ಪದಾರ್ಥಗಳಲ್ಲೇ ಈಗ ನಾನು ನಿಮಗೆ ಹೇಗೆ ಅಂತ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಈ ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಅಂದರೆ ತುಂಬ ಬಿಸಿ ಅಲ್ಲ, ಸ್ವಲ್ಪ ಮರಳೋ ಹಾಗಲ್ಲ, ಸ್ವಲ್ಪ ಬಿಸಿ ಅಷ್ಟೆ. ನಾವು ಕೈ ಅದ್ದಿ ಮುಖಕ್ಕೆ ಹಚ್ಕೋಬೋದು, ಅಷ್ಟು ಬಿಸಿ ಆದರೆ ಸಾಕು. ಹೀಗೆ ಕೈ ಅದ್ದಿದ್ರೆ ಆರಾಮಾಗಿ ಅದ್ಕೋಬೋದು, ಇಷ್ಟಿದ್ರೆ ಸಾಕು. ನೋಡಿ, ಮೊದಲಿಗೆ ನೀವು ಕೊಬ್ಬರಿ ಎಣ್ಣೆ ತಗೊಳ್ಳಿ. ಈಗ ಕೊಬ್ಬರಿ ಎಣ್ಣೆ ತಗೊಂಡು ಅದನ್ನು ಹೀಗೆ ಕೈಗೆ ಅದ್ಕೊಳ್ಳಿ. ಎಲ್ಲ ಬೆಟ್ಗಳಿಗೂ ಅದ್ಕೊಳ್ಳಿ, ಪರವಾಗಿಲ್ಲ. ಎರಡೂ ಕೈಗೆ ಕೊಬ್ಬರಿ ಎಣ್ಣೆ ಅದ್ಕೊಂಡು ಹೀಗೆ ಹೀಗೆ ಮೇಲ್ಮುಖವಾಗಿ ನೀವು ಹೀಗೆ ಮಸಾಜ್ ಮಾಡ್ತಾ ಬನ್ನಿ. ಹೀಗೆ ಅದ್ಕೊಂಡು ಕಿವಿಗೂ ಮಾಡ್ಕೊಳ್ಳಿ, ಕಿವಿಗೂ ಮಾಡ್ಕೊಳ್ಳಿ. ನೋಡಿ, ಹೀಗೆ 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 ಮೇಲ್ಮುಖವಾಗಿಯೇ ಬರಬೇಕು. ಹೀಗೆ ಹೀಗೆ. ಆಮೇಲೆ ಹೀಗೆ ನಾವು ಮಕ್ಕಳಿಗೆ ಮಸಾಜ್ ಮಾಡುವಾಗ, ಸ್ನಾನ ಮಾಡಿಸುವಾಗ, ಮಸಾಜ್ ಮಾಡುವಾಗ ಹೀಗೆ ಮಾಡ್ತೀವಲ್ಲ, ಹೀಗೆ ಹೀಗೆ ಹೀಗೆ. ನೋಡಿ, ಇಲ್ಲಿ ಅಪ್ಪರ್ ಲಿಪ್ಪು ನೋಡಿ, ಈ ಜಾಗದಲ್ಲಿನೂ ಮತ್ತು ಎರಡೂ ಮೂಗಿನ ಪಕ್ಕ ಹೀಗೆ ನಿಧಾನವಾಗಿ ನಿಧಾನವಾಗಿ ಹೀಗೆ ಮಸಾಜ್ ಮಾಡ್ತಾ ಹೋಗಿ. ನೋಡಿ, ಕಣ್ಣು ಕೆಳಗಡೆನೂ ಸಹ ಹೀಗೆ ಎಣ್ಣೆ ತಗೊಳ್ಳಿ, ಅದ್ಕೊಳ್ಳಿ, ಪುನಃ ಹೀಗೆ ಹೀಗೆ ಮಸಾಜ್ ಮಾಡ್ತಾ ಇರಿ. ಹೀಗೆ ಎಣ್ಣೆ ತಗೊಳ್ಳಿ, ಮತ್ತೆ ಹೀಗೆ ಮಾಡ್ಕೊಳ್ಳಿ. ಹೀಗೆ ಹೀಗೆ ಮೇಲಿಂದ ಮೇಲಿಂದ ನೋಡಿ, ಹೀಗೆ ಹೀಗೆ ಹಚ್ತಾ ಬನ್ನಿ ನೋಡಿ ಹೀಗೆ. ಮತ್ತು ಎಣ್ಣೆ ತಗೊಳ್ಳಿ, ಹೀಗೆ ಅದ್ಕೊಳ್ಳಿ. ಹುಬ್ಬಿಗೂ ಹೀಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಹುಬ್ಬಿನ ಕೂದಲು ಬೆಳೆಯುತ್ತೆ. ಹೀಗೆ ಮಾಡ್ಕೊಳ್ಳಿ ಹೀಗೆ, ಆಯಿತಾ? ಇಲ್ಲೂ ಹೀಗೆ ಮಾಡ್ಕೊಳ್ತಾ ಬನ್ನಿ. ಮತ್ತು ಕಣ್ಣಿನ ಮೇಲೆ ಹೀಗೆ ಹೀಗೆ, ಕಣ್ಣಿಗೆ ಆದಷ್ಟು ಕಣ್ಣಿಗೆ ಬೀಳದೇ ಇರೋ ಹಾಗೆ ಮಾಡ್ಕೊಳ್ಳಿ ನೋಡಿ ಹೀಗೆ. ಒಂದು ವೇಳೆ ಕಣ್ಣಿಗೆ ಬಿತ್ತು ಅಂದರೂ ಏನೂ ಪ್ರಾಬ್ಲಮ್ ಇಲ್ಲ. ಕೊಬ್ಬರಿ ಎಣ್ಣೆ ಒಳ್ಳೇದಾಗಿದ್ದರೆ ಏನೂ ಆಗಲ್ಲ. ಕಲಬೆರಕೆದು ಇದು ಇನ್ಯಾವುದೋ ಆಯಿಲು ಹಾಕುವಾಗ ಹಾಗಾಗಬಾರ್ದು. ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಅಕಸ್ಮಾತ್ ಕಣ್ಣಿಗೆ ಬಿದ್ದರೂ ಏನೂ ಆಗಲ್ಲ. ಆದಷ್ಟು ಕಣ್ಣಿಗೆ ಬೀಳಿಸ್ಕೊಳ್ಬೇಡಿ ನೋಡಿ ಹೀಗೆ ಹೀಗೆ ಮಾಡ್ಕೊಳ್ಳಿ. ಹೀಗೆ ನೀವು ಈ ರೀತಿ ಮಸಾಜು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು 10 ನಿಮಿಷ ಹೀಗೆ ಬಿಡಬಾರ್ದು. ನೀವು ಒಂದೇ ಸಮ ಹೀಗೆ ತುಂಬ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು, ತುಂಬ ಲೈಟಾಗೂ ಅಲ್ಲ, ಸುಮ್ಮನೆ ಹೀಗೆ ಹೀಗೆ ಸುಮಾರಾಗಿ ಹೀಗೆ ಹಾಗೆ ಗದ್ದ ಹೀಗೆ ಮಾಡಿ ನೋಡಿ, ಹೀಗೆ ಹೀಗೆ ಮಾಡ್ಕೊಳ್ತಾ ಬನ್ನಿ. ಹಣೆಗೂ ಮಾಡ್ತಾ ಇರಬೇಕು. ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ತಗೊಳ್ಳಿ, ಈಗ ಎರಡೂ ಕೈಗೆ ಹಾಕ್ಕೊಳ್ಳಿ, ಎರಡೂ ಕಿವಿಗಳಿಗೆ ಎರಡೂ ಕಿವಿಗಳಿಗೆ ಹೀಗೆ ಮಾಡಿ ನೋಡಿ ಹೀಗೆ. ನಿಮ್ಮ ಇಷ್ಟೂ ಭಾಗ ಒಂದೇ ಥರ ಇರಬೇಕು. ನೀವು ಬರೀ ಮುಖಕ್ಕೆ ಮಾಡಿಕೊಂಡು ಇದನ್ನು ಹಾಗೆ ಬಿಟ್ಟರೆ ಇಲ್ಲೇ ಒಂದು ಬಣ್ಣ, ಇಲ್ಲೇ ಒಂದು ಬಣ್ಣ ಬರುತ್ತೆ. ಕಿವಿನೂ ಅಷ್ಟೆ, ಇಲ್ಲೇ ಒಂದು ಬಣ್ಣ, ಇಲ್ಲೇ ಒಂದು ಬಣ್ಣ ಆಗುತ್ತೆ. ಹಾಗಾಗಿ ನೀವು ಎಲ್ಲ ಕಡೆ ಈಗ ಈ ಕಿವಿಗೆ ಮತ್ತು ಈ ಕತ್ತಿಗೆ ಇಷ್ಟು, ನಿಮ್ಮ ಕೈ ಎಟ್ಗೋ ಅಷ್ಟು ಇಷ್ಟು ಹೀಗೆ ಒಂದು 10 ನಿಮಿಷ ಮಾಡ್ಕೊಂಡ್ಮೇಲೆ ಇದನ್ನು ನೀವು ಇದಕ್ಕಾಗೇ ಕೂತ್ಕೊಂಡು ಮಾಡ್ಕೋಬೇಕು ಅಂತ ಏನಿಲ್ಲ. ಟೈಮ್ ವೇಸ್ಟ್ ಆಗುತ್ತೆ, 10 ನಿಮಿಷ ನಮ್ಗೆ ಟೈಮ್ ಇಲ್ಲ, 10 ನಿಮಿಷ ಕೂತ್ಕೊಂಡು ಮಾಡ್ಕೊಳಕ್ಕಾಗಲ್ಲ ನಮಗೆ ಅಂತನ್ನೋರು TV ನೋಡ್ತಾ ನೋಡ್ತಾ ನೀವು ಹೀಗೆ ಮಸಾಜ್ ಮಾಡ್ಕೋಬೋದು.
ಅದು ಇಂಥ ಟೈಮಲ್ಲಿ ಮಾಡಬೇಕು ಅಂತಲೂ ಏನೂ ಇಲ್ಲ. ನಿಮ್ಗೆ ಯಾವಾಗ ಟೈಮ್ ಆಗುತ್ತೆ, ಬೆಳಗ್ಗೆಯಿಂದ ಸಾಯಂಕಾಲ ರಾತ್ರಿವರೆಗೂ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಬೆಳಗ್ಗೆ ಇಲ್ಲ ಎಲ್ಲರ ಮನೇಲಿ ಕೆಲಸ ಇರುತ್ತೆ, ಮಕ್ಳಿಗೆ ತಿಂಡಿ ಆಗಬೇಕು, ಅಡುಗೆ ಆಗಬೇಕು, ಎಲ್ಲ ಕೆಲಸ ಮನೆ ಕೆಲಸ ಆಗಬೇಕು, ನಮಗೆ ಟೈಮ್ ಇರಲ್ಲ ಅಂತನ್ನೋರು ಎಲ್ಲ ಕೆಲಸ ಆದಮೇಲೆ ಮಧ್ಯಾಹ್ನದ ಟೈಮಲ್ಲಿ 3 ಗಂಟೆ 2 ಗಂಟೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಬೇಕಾದರೂ ಮಾಡ್ಕೋಬೋದು. ಇಲ್ಲ ಆವಾಗಲೂ ನಮಗೆ ಟೈಮ್ ಸಿಗಲ್ಲ, ನಾವು ಕೆಲಸಕ್ಕೆ ಹೋಗ್ತೀವಿ, ನಾವು ಬರೋದೇ ಸಂಜೆ ಅಂತನ್ನೋರು ನೀವು ನಿಮ್ಮ ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ಬೇಕಾದ್ರೂ ನೀವು ಊಟ ತಿಂಡಿ ನಿಮ್ಮ ಕೆಲಸ ಎಲ್ಲ ಮುಗಿಸಿ ಮಲಗೋ ಟೈಮ್ನಲ್ಲಿ ಒಂದು 5 ನಿಮಿಷ ಕೂತ್ಕೊಂಡೇ ಕೂತ್ಕೊಳ್ತೀರ. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಒಂದು 5 ನಿಮಿಷ, ಒಂದು 10 ನಿಮಿಷ ನೀವು ಇದಕ್ಕೆ ಮೀಸಲಿಟ್ಟರೆ ಆಯಿತು. ಈಗ ಈ ಬೌಲ್ಗೆ 1 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ, 1 ಚಮಚ ಕಡಲೆ ಹಿಟ್ಟು, ಮತ್ತು 1 ಚಮಚ ಮೊಸರು. ಮೊಸರು ಬೇಕಿದ್ದರೆ ನಿಮ್ಗೆ ಸಾಕಾಗಲ್ಲ ಅಂದರೆ 2 ಚಮಚ ಬೇಕಿದ್ದರೂ ಹಾಕ್ಕೋಬೋದು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ.
ಇಲ್ಲಿ ಅಕ್ಕಿ ಹಿಟ್ಟು ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ, ಮತ್ತು ಕಡಲೆ ಹಿಟ್ಟು ನಮ್ಮ ಚರ್ಮವನ್ನು ಸ್ಮೂತಾಗಿ ಇಡೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮೊಸರು ನಮ್ಮ ಮುಖದಲ್ಲಿ ಬ್ಲೀಚ್ ರೀತಿ ಕೆಲಸ ಮಾಡುತ್ತೆ, ಮುಖಕ್ಕೆ ಹೊಳಪು ಕೊಡೋದಕ್ಕೆ ಇದು ಸಹಾಯ ಆಗುತ್ತೆ.
ನೋಡಿ, ಈಗ ಇದನ್ನು ಚೆನ್ನಾಗಿ ಕಲಸಿದ್ದೀನಿ. ಮೊಸರಲ್ಲಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ನಾವೀಗ ಮುಖಕ್ಕೆ ಹಾಕೋಬೇಕು.
ಇದನ್ನು ಬರೀ ಕಪ್ಪಗಿರೋರಷ್ಟೇ ಮಾಡ್ಕೊಳ್ಬೇಕು ಅಂತ ಅಲ್ಲ, ಗೋಧಿ ಬಣ್ಣ ಇರೋರು ಮತ್ತು ಬೆಳ್ಳಗಿರೋರು ಸಹ ಇದನ್ನು ಮಾಡ್ಕೊಳ್ಬೋದು. ಯಾಕೆಂದರೆ ಕಪ್ಪು ಬಣ್ಣದವರು ಹೀಗೆ ದಿನ ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅವ್ರ ಬಣ್ಣ ಗೋಧಿ ಬಣ್ಣಕ್ಕೆ ತಿರುಗುತ್ತೆ. ಮತ್ತು ಗೋಧಿ ಬಣ್ಣದಲ್ಲಿರೋರು ಪ್ರತಿದಿನ ಹೀಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಗೋಧಿ ಬಣ್ಣದಿಂದ ಮುಖದ ಚರ್ಮ ಸ್ವಲ್ಪ ಬೆಳ್ಳಗಾಗೋದನ್ನು ನಾವು ನೋಡ್ಬೋದು. ಮತ್ತು ಬೆಳ್ಳಗಿರೋರು ಹೀಗೆ ಪ್ರತಿದಿನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅವರ ಮುಖದ ಚರ್ಮದಲ್ಲಿರುವ ಡೆಡ್ ಸ್ಕಿನ್ ಎಲ್ಲ ಹೋಗಿ ಅವರ ಮುಖ ಇನ್ನೂ ಆರೋಗ್ಯಕರವಾಗಿ ಹೊಳಪಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಇನ್ನು ನಾವು ಕಲಸಿರೋ ಆ ಪೇಸ್ಟನ್ನು ಧಾರಾಳವಾಗಿ ಎರಡೂ ಕೈಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಕತ್ತಿಗೆ, ಕತ್ತಿನ ಸುತ್ತ ಎರಡೂ ಕಡೆ, ಮತ್ತು ಆಗಲೇ ನಾವು ಕೊಬ್ಬರಿ ಎಣ್ಣೆ ಹಾಕುವಾಗ ಕಿವಿಗೆ ಮತ್ತು ಮುಖಕ್ಕೆ ಕತ್ತಿನ ಸುತ್ತ ಹಾಕಿದ್ವಲ್ಲ, ಅದೇ ರೀತಿಯಲ್ಲಿ ನಾವು ಎಲ್ಲೆಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀವಿ ಆ ಎಲ್ಲ ಕಡೆಯೂ ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ.
ಇನ್ನು ಹುಬ್ಬಿನ ಮೇಲೆ ಮತ್ತು ಹುಬ್ಬಿನ ಕೆಳಗಡೆ, ಕಣ್ಣಿಂದ ಮೇಲಕ್ಕೆ, ರೆಪ್ಪೆಯಿಂದ ಮೇಲಕ್ಕೆ, ರೆಪ್ಪೆ ಮೇಲೆ ಒತ್ತಬಾರ್ದು, ರೆಪ್ಪೆಯಿಂದ ಮೇಲ್ಗಡೆ ಇರೋ ಹುಬ್ಬಿನ ಕೆಳಗಿನ ಜಾಗಕ್ಕೂ ಸಹ ಎಣ್ಣೆ ಆಗಿರುತ್ತಲ್ಲ, ಅದನ್ನ ಮೆಲ್ಲಗೆ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಬೇಕು. ಇನ್ನು ಎರಡೂ ಕಿವಿಗಳಿಗೂ ಕೊಬ್ಬರಿ ಎಣ್ಣೆ ಹಚ್ಚಿದ್ವಿ ಅಲ್ವಾ, ಹಾಗಾಗಿ ಎರಡೂ ಕಿವಿಗಳಿಗೆ ಈ ಪೇಸ್ಟನ್ನು ಹಾಕಿ ಮಸಾಜ್ ಮಾಡ್ಕೊಳ್ಬೇಕು. ಇನ್ನು ಫ್ರೆಂಡ್ಸ್, ನಿಮಗೆ ಎಷ್ಟು ಹೊತ್ತು ಸಾಧ್ಯನೋ ಒಂದು 5 ನಿಮಿಷ ಅಥವಾ 10 ನಿಮಿಷ, ಎಷ್ಟು ನಿಮಗೆ ಟೈಮ್ ಇರುತ್ತೋ ಅಷ್ಟು ನೀವು ಮಸಾಜ್ ಮಾಡ್ಕೊಳ್ಬಹುದು. ನಂತರ ಮುಖಕ್ಕೆ ಹಚ್ಚಿರೋ ಪೇಸ್ಟ್ ಎಲ್ಲ ಕ್ಲೀನಾಗಿ ಹೋಗೋ ಹಾಗೆ ಮುಖ ತೊಳ್ಕೊಬೇಕು. ಬೌಲ್ ತೊಗೊಂಡಿದ್ದೀನಿ, ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಈಗ ಈ ಟೊಮೊಟೊದ ರಸನ ಹೀಗೆ ಹಿಂಡ್ಕೊಳ್ಳೋಣ. ಅರ್ಧ ಟೊಮೊಟೊ ಸಾಕು. ಇಷ್ಟು ರಸ ಆದರೆ ನಿಮಗೆ ಮುಖಕ್ಕೆಲ್ಲ ಕ್ಲೀನಾಗಿ ಮುಖಕ್ಕೆ ಕತ್ತಿಗೆ ಎಲ್ಲ ಅಪ್ಲೈ ಮಾಡ್ಕೋಬೋದು. ಈಗ ಈ ಟೊಮೊಟೊ ರಸಕ್ಕೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕೋಣ. ನಿಮಗೆ ನಿಮ್ಮ ಪೂರ್ತಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಷ್ಟು ಇಷ್ಟು ಅಂತ ಅಲ್ಲ, ನಿಮಗೆ ಮುಖಕ್ಕೆ ಕತ್ತಿಗೆ ಎಲ್ಲ ಎಷ್ಟಾಗಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಟೊಮೊಟೊ ರಸನೂ ಅಷ್ಟೇ, ಒಂದು ವೇಳೆ ನಿಮಗೆ ಇದು ಸಾಕಾಗಲಿಲ್ಲ ಅಂತಂದರೆ ಪೂರ್ತಿ ಟೊಮೊಟೊನೇ ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಮತ್ತು ಟೊಮೆಟೊ ರಸ ಎರಡು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮುಖಕ್ಕೆ ಹಾಕೊಳ್ಳೋಣ. ನೋಡಿ, ಹೀಗೆ ತೆಕ್ಕೊಳ್ಳಿ, ಎರಡೂ ಕೈಗೆ ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಸೇಮ್ ನೀವು ಆಗಲೇ ಮಾಡಿದ್ರಲ್ಲ ಅದೇ ರೀತಿ ನಿಧಾನವಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಹೀಗೆ ಹೀಗೆ ನಿಧಾನವಾಗಿ ಈ ಟೊಮೊಟೊ ರಸ ಇದೆಯಲ್ಲ, ಇದು ಚರ್ಮನ ಬೆಳ್ಳಗೆ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಅದರಲ್ಲಿ ಇದನ್ನು ಹೀಗೆ ಎರಡು ಕೈಯಿಂದ ಹೀಗೆ ಮಾಡ್ಕೊಳ್ಳಿ. ಅಲ್ಲಿಗೆ ನಿಮಗೆ ಇಲ್ಲಿಂದ ಇಷ್ಟು ಪಾರ್ಟು ನಿಮಗೆ ಒಂದೇ ಕಲರ್ ಆಗುತ್ತೆ.
ಸಾಕು, ಇಷ್ಟಾದರೆ ಸಾಕು. ಒಂದು ದಿನಕ್ಕೆ ನೀವು ಇಷ್ಟು ಮಾಡಿಕೊಂಡ್ರೆ ಸಾಕು. ಯಾಕೆ ನಾವು ಕಪ್ಪಗಿದ್ದೀವಿ ಕಪ್ಪಗಿದ್ದೀವಿ ಅಂತ ಕೊರಗಬೇಕು? ನಾವು ಸ್ವಲ್ಪ ತೀರಾ ಬೆಳ್ಳಗಾಗದೇ ಇದ್ರೂ ಸ್ವಲ್ಪ ನಾವು ಕಪ್ಪು ಬಣ್ಣದಿಂದ ಸ್ವಲ್ಪ ಗೋಧಿ ಬಣ್ಣಕ್ಕೆ ಬರ್ಬೋದು. ಗೋಧಿ ಬಣ್ಣ ಇರೋರು ಹೀಗೆ ಮಾಡಿಕೊಂಡ್ರೆ ಗೋಧಿ ಬಣ್ಣದಿಂದ ಸ್ವಲ್ಪ ಬೆಳ್ಳಗೆ ಬರ್ಬೋದು ಅಲ್ವಾ? ಇದನ್ನು ಪ್ರತಿದಿನವೂ ನೀವು ಒಂದು 10 ನಿಮಿಷ ಇದಕ್ಕೆ ಸಮಯ ಕೊಟ್ಟು ಮಾಡಿಕೊಂಡ್ರೆ ನಿಮಗೆ ಇದ್ರ ಚೇಂಜಸ್ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ, ಒಂದೇ ದಿನದಲ್ಲಿ ಒಂದೊಂದು ದಿನ ಎರಡು ದಿನ ಮಾಡಿ ಬಿಟ್ಬಿಟ್ರೇನು ಇದು ಆಗಲ್ಲ. ನೀವು ಏನು ಸತತವಾಗಿ ನೀವು ಮಾಡ್ಕೋತಾ ಹೋಗಿ, ನಿಮ್ಗೆ ಯಾವಾಗಲೂ ಸ್ವಲ್ಪ ಬೆಳ್ಳಗಿರಬೇಕು ಸ್ವಲ್ಪ ಅಂತ ಅಂದ್ಕೊಂಡ್ರೆ ನೀವು ಸತತವಾಗಿ ಇದನ್ನು ಮಾಡ್ಕೋತಾ ಹೋಗಬೇಕು. ನೀವು ಒಂದು 15 ದಿನದಲ್ಲಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಇಷ್ಟೇ ಇಷ್ಟೇ. ಇದಾದಮೇಲೆ ಇದನ್ನು ಸ್ವಲ್ಪ ನೀವು ಒಂದು 10 ನಿಮಿಷ ಇಲ್ಲಿ ಇಟ್ಕೊಳ್ಳಿ ಹೀಗೇ. ಇದೆಲ್ಲ ಒಣಗಬೇಕು. ಇದೆಲ್ಲ ಒಣಗೋವರೆಗೂ ನೀವು ಸ್ವಲ್ಪ ಹಾಗೆ ಇದ್ದು ಡ್ರೈ ಆದಮೇಲೆ ಮುಖ ತೊಳ್ಕೊಳ್ಳಿ ಅಷ್ಟೆ. ನೋಡಿ, ಬೇಕಿದ್ದರೆ ನೀವು ಒಂದು 15 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.